ನಾವೆಲ್ಲರೂ ಸಹ ಒಂದು ವರ್ಷಗಳಿಂದಲೂ ಸಹ ಕಾಯ್ತಾ ಇರ್ತೀವಿ. ಏನಕ್ಕೆ ಹಾಗೆ ಅಂತ ಅಂದರೆ ಒಂದು ಶುಭ ದಿನಕ್ಕೋಸ್ಕರವಾಗಿ. ಆ ಶುಭ ದಿನ ಯಾವುದು ಅಂತ ಅಂದರೆ Akshaya Tritiya ಶುಭ ದಿನ. Akshaya Tritiya ಶುಭ ದಿನ ಅದು ನಾವು ಯಾರನ್ನೂ ಕೇಳಬೇಕಾಗಿಲ್ಲ, ಶುಭವಾಗಿರುವಂಥ ದಿನ ಅಂತ ನಾವು ಅಂದ್ಕೊಂಡಿರ್ತೀವಿ. ಖಂಡಿತ ಅಲ್ಲ. ಈ Akshaya Tritiya ಅನ್ನುವಂಥದ್ದು ಖಂಡಿತ ಕೆಲವು ವರ್ಗದವರು, ಕೆಲವು ವ್ಯಾಪಾರಸ್ಥರು ಮಾಡಿಕೊಂಡಿರುವಂತಹ ಒಂದು ಟೆಕ್ನಿಕಲ್ ಒಂದು ರೀತಿಯಾದಂತಹ ವಾತಾವರಣ ಇರಬಹುದು. ಆದರೆ Akshaya Tritiya ಅಂತ ನಾವು ಏನಕ್ಕೆ ತಗೋತೀವಿ ಅಂದರೆ ಬಸವಣ್ಣನವರ ಜಯಂತಿ ಅವತ್ತ. ವಿಶ್ವಗುರು ಅಂತ ಹೇಳ್ತಿರ್ತೀವಿ ನಾವು. ವಿಶ್ವಕ್ಕೆ ಒಂದು ರೀತಿಯಾದಂತಹ ಮಾರ್ಗದರ್ಶನ ನೀಡಿದಂತಹ ಬಸವಣ್ಣನವರು, ಕಾಯಕವೇ ಕೈಲಾಸ ಅಂತ ಸಾರಿದಂತಹ ಬಸವಣ್ಣನವರ ಒಂದು ಜನ್ಮದಿನ ಆ ದಿನ ಇರುತ್ತೆ. ಅದಕ್ಕೋಸ್ಕರವಾಗಿ Akshaya Tritiya ಯನ್ನು ಶುಭ ದಿನ ಅಂತ ನಾವು ತೆಗೆದುಕೊಳ್ತಿರ್ತೀವಿ. ಅದು ಎಂಥ ನಕ್ಷತ್ರಗಳೇ ಬರಲಿ, ಎಂಥದೇ ದಿನಗಳೇ ಬರಲಿ, ಬಸವಣ್ಣನವರಿಗಿಂತಲೂ ಪವಿತ್ರತೆಯನ್ನು ಕಂಡಂಥ ವ್ಯಕ್ತಿ ಯಾರಾದರೂ ಇದ್ದರೆ, ಬಸವಣ್ಣನವರು ಸಾಕ್ಷಾತ್ ಪರಮೇಶ್ವರನ ಮತ್ತೊಂದು ಅವತಾರ ಅಂತ ಪೂಜೆ ಮಾಡ್ತಿರ್ತೀವಿ. ಈ ಬಸವಣ್ಣನವರ ಜನ್ಮದಿನ ಇರೋದ್ರಿಂದ Akshaya Tritiya ಕ್ಕೆ ಅಷ್ಟೊಂದು ಬೆಲೆ, ಅಷ್ಟೊಂದು ಮಹತ್ವ. ಅದ್ರ ಜೊತೆಯಲ್ಲಿ ಅದೇ ದಿನ ಪರಶುರಾಮರ ಜಯಂತಿ ಇದೆ. ಪರಶುರಾಮರು ನಿಮಗೆ ಗೊತ್ತಲ್ಲ, ಮಹಾವಿಷ್ಣುವಿನ ಮತ್ತೊಂದು ಅವತಾರ ಪರಶುರಾಮ, ರೇಣುಕಾ ಯಲ್ಲಮ್ಮ ದೇವಿಯ ಪುತ್ರ, ಜಮದಗ್ನಿಯ ಮತ್ತು ರೇಣುಕಾ ಯಲ್ಲಮ್ಮ ದೇವಿಯ ಪುತ್ರ ಶ್ರೀ ಪರಶುರಾಮರು. ಪರಶುರಾಮರಿಗೆ ಸಾವನ್ನ ಗೆದ್ದಂಥವರು, ಅವರಿಗೆ ಚಿರಂಜೀವಿ ಆದಂಥವರು. ಚಿರಂಜೀವಿಗಳಲ್ಲಿ ಹನುಮಂತನ ಜೊತೆಯಲ್ಲಿ ಪರಶುರಾಮರಿಗೊಂದು ಸ್ಥಾನ ಇದೆ. ಆದ್ದರಿಂದ ಪರಶುರಾಮರ ಜಯಂತಿ. ಶತ್ರುಗಳ ನಿರ್ಮೂಲನೆ ಆಗಬೇಕು, ಶತ್ರುಗಳ ಕಾಟ ನಮಗಿರಬಾರ್ದು ಅಂತಂದರೆ ಪರಶುರಾಮರ ಪೂಜೆಯನ್ನು ಮಾಡಬೇಕು. ಶತ್ರುವಿಗೆ ಭಯವನ್ನುಂಟು ಮಾಡುವಂಥ ಒಬ್ಬ ದೇವರು ಯಾರಾದರೂ ಇದ್ದರೆ ಅವರು ಪರಶುರಾಮರು. ಅಂಥ ಪರಶುರಾಮರ ಜಯಂತಿ ಆ ದಿನ ಇರುತ್ತೆ, ಬಸವಣ್ಣನವರ ಜಯಂತಿ ಇರುತ್ತೆ. ಈ ಬಸವಣ್ಣನವರ ಜಯಂತಿ, ಪರಶುರಾಮರ ಜಯಂತಿ ಇರೋದಕ್ಕೋಸ್ಕರವಾಗಿಯೇ ಆ ದಿನವನ್ನು ನಾವು ಶುಭ ದಿನ ಅಂತ ತೆಗೆದುಕೊಳ್ತೀವಿ ಹೊರತು Akshaya Tritiya ಅಂತಂದರೆ ಬೇರೆ ಏನು ಅಂತ ಅಲ್ಲ.